Hello friends, welcome back friends. ಇವತ್ತು ನಾವು ಅವಲಕ್ಕಿ Bhath ಮಾಡೋಣ. ಇಲ್ಲಿ ನಾನು ಒಂದು ಟು ಫಿಫ್ಟಿ ಗ್ರಾಮಷ್ಟು ಮೀಡಿಯಮ್ ಅವಲಕ್ಕಿ ತೊಗೊಂಡಿದ್ದೀನಿ. ಇದು ಮೀಡಿಯಮ್ ಅವಲಕ್ಕಿ, ಪೇಪರ್ ಅವಲಕ್ಕಿನೂ ಅಲ್ಲ, ಗಟ್ಟಿ ಅವಲಕ್ಕಿನೂ ಅಲ್ಲ. ಇದನ್ನು ಒಂದು ಬೌ ಬೌಲಿಗೆ ತೊಗೊಂಡು ಎರಡು ಸರಿ ತೊಳ್ಕೊಳ್ಳೋಣ. ಚೆನ್ನಾಗಿ ತೊಳೆದು ನೀರಿಲ್ದಂಗೆ ಬಸ್ಕೊಳ್ಳೋಣ ಫಸ್ಟು. ಫ್ರೆಂಡ್ಸ್, ಅವಲಕ್ಕಿನ ಎರಡು ಸರಿ ತೊಳ್ಕೊಂಡಿದ್ದೀನಿ. ತಳದಲ್ಲಿ ಒಂದು ಸ್ವಲ್ಪ ನೀರು ಬಿಟ್ಬಿಟ್ಟು ಹಂಗೆ ಮುಚ್ಚಿಟ್ಬಿಡೋಣ. ಇದು ಮೀಡಿಯಮ್ ಅವಲಕ್ಕಿ ಅಲ್ವಾ, ತುಂಬ ನೆನೆದ್ಬಿಟ್ರೆ ಮುದ್ದೆ ಮುದ್ದೆ ಆಗೋಗುತ್ತೆ. ಇದನ್ನು ಮುಚ್ಚಿಡೋಣ. ಫ್ರೆಂಡ್ಸ್, ಈಗ ಒಂದು ಪ್ಯಾನ್ ಇಟ್ಕೊಂಡಿದ್ದೀನಿ. ಮನೇಲಿ ನೀವು ಬಳಸುವಂಥ ಆಯಿಲ್ನ ಹಾಕಿ ಒಂದು ಸ್ವಲ್ಪ, ಒಂದೇ ಒಂದು ಸ್ಮಾಲ್ ಸೌಟಷ್ಟು ಹಾಕಿದ್ರೆ ಸಾಕಾಗುತ್ತೆ. ಎಣ್ಣೆ ಬಿಸಿಯಾಗಲಿ. ಇದಕ್ಕೆ ಸ್ವಲ್ಪ ಕ್ಲೀನಾಗಿರೋ ಸಾಸಿವೆ ಒಂದು ಅರ್ಧ ಸ್ಪೂನಷ್ಟು. ಫ್ರೆಂಡ್ಸ್, ಈಗ ಸಾಸಿವೆ ಇದಾಗ್ತಾಯಿದೆ, ಫ್ರೈ ಆಗ್ತಾಯಿದೆ ಚೆನ್ನಾಗಿ. ಈಗ ನಾವು ಕರ್ಬೇವಿನ ಸೊಪ್ಪು ಹಾಕೋಣ. ಕರ್ಬೇವಿನ ಸೊಪ್ಪು, ಹಸಿಮೆಣಸಿನ್ಕಾಯಿ, ನಿಮಗೆ ಎಷ್ಟು ಬೇಕೋ ಖಾರಕ್ಕೆ. ನಾನಿಲ್ಲಿ ಒಂದು ಇನ್ನೂರೈವತ್ತು ಗ್ರಾಮ್ ಅವಲಕ್ಕಿ ತೊಗೊಂಡಿರೋದ್ರಿಂದ ಮೂರು ಮೆಣಸಿನ್ಕಾಯಿ ಸಣ್ಣಗೆ ಹೆಚ್ಕೊಂಡಿದ್ದೀನಿ. ಈರುಳ್ಳಿ ಇದನ್ನು ಸ್ವಲ್ಪ ಫ್ರೈ ಮಾಡೋಣ. ಇದು ಅವಲಕ್ಕಿ Bhath ತುಂಬ ಚೆನ್ನಾಗಿರುತ್ತೆ, ತುಂಬ ವಿಶಿಷ್ಟವಾಗಿರುತ್ತೆ, ತಿನ್ನೋಕ್ಕೂ ಚೆನ್ನಾಗಿರುತ್ತೆ. ಎಲ್ಲ ತರಕಾರಿ ಎಲ್ಲ ಉಪಯೋಗಿಸೋದ್ರಿಂದ ಲಂಚಿಗೂ ಕಟ್ಕೊಂಡು ಹೋಗ್ಬೋದು. ಇದು ಒಂದು ಅರ್ಧ ಬೇಯಲಿ, ಇದೊಂದು ಅರ್ಧ ಫ್ರೈ ಆಯಿತು ಫ್ರೆಂಡ್ಸ್. ಈಗ ನಾವು ಇದಕ್ಕೆ ಬೀನ್ಸ್ ಹಾಕೋಣ. ಇದು ಅವಲಕ್ಕಿ Bhath ಅಂತ ಹೇಳಿದೆ ಅಲ್ವಾ ನಾನು. ಇದಕ್ಕೆ ಬೀನ್ಸ್, ನೀವು ನವಿಲು ಕೋಸಿದ್ರೆ ನವಿಲು ಕೋಸು ಹಾಕ್ಕೊಳ್ಳಿ, ಹಸಿ ಬಟಾಣಿ ಇದ್ದರೆ ಹಸಿ ಬಟಾಣಿ, ನಿಮಗೆ ಯಾವ ತರಕಾರಿ ಇಷ್ಟ ಹಾಕ್ಕೋಬೋದು. ಕ್ಯಾರೆಟ್ ಹಾಕ್ಕೋತೀನಿ ನಾನು, ಶಿಮ್ಲಾ ಮಿರ್ಚು, ದೊಡ್ಡ ದೊಡ್ಡ ಮೆಣಸಿನ್ಕಾಯಿ ಮತ್ತು ಸ್ವಲ್ಪ ಕೊತ್ತಂಬರಿ ಸೊಪ್ಪು. ಇದಕ್ಕೆ ಸ್ವಲ್ಪ ಸ್ವಲ್ಪ ಉಪ್ಪು ಹಾಕೋಣ. ಇದೆಲ್ಲ ಚೆನ್ನಾಗಿ ಫ್ರೈ ಆಗಲಿ, ಚೆನ್ನಾಗಿ ಬೆಂದ್ಕೋಬೇಕಿದು, ಆಯಿಲಲ್ಲಿ ಫ್ರೈ ಆಗಬೇಕು. ಇದಕ್ಕೊಂದು ಮುಚ್ಚಿಬಿಡೋಣ ಫ್ರೆಂಡ್ಸ್. ಸಿಮ್ಮಲ್ಲಿಟ್ಟು ಮುಚ್ಚಿದ್ರೆ ಇದೊಂದು ಒನ್ ಮಿನಿಟ್ಟು ಬೆಂದ್ಕೊಳ್ಳುತ್ತೆ. ಇದು ಅಷ್ಟೇ, ತುಂಬ ಬೇಯಬಾರ್ದು, ಓವರ್ ಕುಕ್ ಆಗಬಾರ್ದು, ಕ್ರಿಸ್ಪಿಯಾಗಿರಬೇಕು.
ಎಸ್ ಫ್ರೆಂಡ್ಸ್, ಇದನ್ನು ಮುಚ್ಚಿದ್ದೀನಿ, ಸಿಮ್ಮಲ್ಲಿ ಇಟ್ಟಿದ್ದೀನಿ. ಈಗ ನಾವು ರುಬ್ಬೋಣ. ಒಂದು ಮಸಾಲೆನ ರುಬ್ಕೊಳ್ಳೋಕ್ಕಿದೆ ಫ್ರೆಂಡ್ಸ್ ನಮಗೆ. ಇಲ್ಲಿ ನೋಡಿ, ಪುದೀನ ನಿಮಗಿಷ್ಟು, ಇದು ಅವಲಕ್ಕಿ ಬಾತು ಪುದೀನ ಫ್ಲೇವರೇ ಇರುತ್ತೆ ಜಾಸ್ತಿ. ಪುದೀನ ನಿಮಗೆ ಎಷ್ಟು ಬೇಕೋ, ನಾನು ಒಂದು ಹಿಡಿಯಷ್ಟು ಪುದೀನ ತೊಗೊಂಡಿದ್ದೀನಿ, ಚೆನ್ನಾಗಿ ತೊಳ್ಕೊಂಡು. ಖಾರಕ್ಕಲ್ಲಿ ಒಗ್ಗರಣೆಗೂ ಹಾಕಿದ್ದೀನಿ. ಇಲ್ಲಿ ಎರಡು ಮೆಣಸಿನ್ಕಾಯಿ, ಶುಂಠಿ ನಿಮಗೆ ಎಷ್ಟು ಬೇಕೋ, ನಾನು ಇಲ್ಲಿ ಒಂದು ಸ್ವಲ್ಪ ಒಂದು ಇಂಚಷ್ಟು ಇಷ್ಟು ಉದ್ದದಷ್ಟು ಶುಂಠಿನ ಕಟ್ ಮಾಡ್ಕೊಂಡಿದ್ದೀನಿ. ಮತ್ತು ಚಕ್ಕೆ, ಇದನ್ನು ಸ್ವಲ್ಪ ಫ್ರೈ ಮಾಡ್ಕೊಳೋದು, ಸ್ವಲ್ಪ ಫ್ರೈ ಮಾಡಿಕೊಂಡು ಇದನ್ನು ರುಬ್ಬೋದು. ಮತ್ತು ತೆಂಗಿನಕಾಯಿ, ಯಾವ ಕಪ್ಪಲ್ಲಿ ನೀವು ಅವಲಕ್ಕಿ ತೊಗೊಂಡಿರ್ತೀರ ಅದೇ ಕಪ್ಪಲ್ಲಿ ಅರ್ಧ ಹೋಳಷ್ಟು ತೆಂಗಿನಕಾಯಿ ತೊಗೊಂಡಿದ್ದೀನಿ. ಅದೇ ಕಪ್ಪಲ್ಲಿ ಕಟ್ ಮಾಡಿರೋ ತೆಂಗಿನಕಾಯಿ ಅರ್ಧ ಇದೆ. ಇದಿಷ್ಟನ್ನು ನುಣ್ಣಗೆ ಎಷ್ಟು ಬೇಕೋ ಇದಕ್ಕಷ್ಟೇ ಅಷ್ಟು ನೀರು ಹಾಕ್ಕೊಂಡು ರುಬ್ಕೊಳ್ಳೋಣ. ಜಾಸ್ತಿ ನೀರು ಹಾಕೋಷ್ಟಿಲ್ಲ ಫ್ರೆಂಡ್ಸ್. ಇದಿಷ್ಟನ್ನು ರುಬ್ಬಬೇಕು. ಈ ಚಕ್ಕೆನ ಸ್ವಲ್ಪ ಫ್ರೈ ಮಾಡ್ಕೊತೀನಿ ಫ್ರೆಂಡ್ಸ್. ಈಗ ನಾವು ಇದಕ್ಕೆ ನೋಡಿದ್ರಲ್ಲ, ಎಲ್ಲ ಚೆನ್ನಾಗಿ ಅರ್ಧಂಬರ್ಧ ಬೆಂದಿದೆ, ಕ್ರಿಸ್ಪಿಯಾಗಿದೆ. ಇದಕ್ಕೆ ನಾವು ರುಬ್ಬಿರೋ ಅಂಥದ್ದನ್ನ ಹಾಕೋಣ. ಸ್ವಲ್ಪನೇ ನೀರು ಹಾಕ್ಕೊಂಡು ಪುದೀನ, ಶುಂಠಿ, ತೆಂಗಿನಕಾಯಿ, ಚಕ್ಕೆ ಎಲ್ಲದನ್ನು, ಹಸಿಮೆಣಸು ಇಷ್ಟನ್ನು ರುಬ್ಬಿದ್ದೀನಿ. ಎಸ್ ಫ್ರೆಂಡ್ಸ್, ಇದನ್ನು ಫ್ರೈ, ಇದು ಹಸಿ ವಾಸನೆ ಎಲ್ಲ ಹೋಗಬೇಕು, ಹಸಿ ಆರಾಮವಾಗಿ ಚೆನ್ನಾಗಿ ಇದು ಬೇಯಬೇಕು. ಓಕೆ ಫ್ರೆಂಡ್ಸ್, ಇದು ಬೇಯಲಿ. ಅಷ್ಟೊತ್ತಿಗೆ ನಾವು ಅವಲಕ್ಕಿ ಏನಾಗಿದೆ ನೋಡೋಣ. ಫ್ರೆಂಡ್ಸ್, ಈಗ ನಾವು ಸ್ವಲ್ಪ ನೀರು ಬಿಟ್ಟಿದ್ವಲ್ಲ ನೋಡಿ, ಎಷ್ಟು ಚೆನ್ನಾಗಿ ನೆನ್ಕೊಂಡಿದೆ, ಉದುರುದ್ರಾಗಿ ಈ ಥರ ಇರಬೇಕು. ಈ ಥರ ಆದರೆ ನಮಗೆ ಅವಲಕ್ಕಿ ಮುದ್ದೆ ಮುದ್ದೆ ಆಗಲ್ಲ. ಈಗ ನಾವು ಇದಕ್ಕೆ ಸ್ವಲ್ಪ ಅರಿಶಿನ ಹಾಕೋಣ, ಸ್ವಲ್ಪ ಹಾಕೋಣ ಅರಿಶಿನ ನಿಮಗೆ ಕಲ್ಲರಿಗೆ. ಮತ್ತು ಸ್ವಲ್ಪ ಉಪ್ಪು, ಅಲ್ಲೋ ಎಲ್ಲದಕ್ಕೂ ಹಾಕಿದ್ದೀವಲ್ವ, ಇದಕ್ಕೆ ಅವಲಕ್ಕಿಗೆ ಸ್ವಲ್ಪ. ಇದಿಷ್ಟನ್ನು ನಾವು ಚೆನ್ನಾಗಿ ಈ ಥರ ಮಿಕ್ಸ್ ಮಾಡ್ಕೊಳ್ಳೋಣ. ಅವಾಗ ಉಪ್ಪು ಮತ್ತು ಅರಿಶಿನ ಚೆನ್ನಾಗಿ ಹರಡ್ಕೊಳ್ಳುತ್ತೆ. ಗಟ್ಟಿ ಅವಲಕ್ಕಿನೂ ಮಾಡ್ಕೋಬೋದು ಫ್ರೆಂಡ್ಸ್. ಎಲ್ಲದನ್ನು ಈ ಥರ ಅದಕ್ಕೆ ಬರೋ ಅಷ್ಟು ಸ್ವಲ್ಪನೇ ನೀರು ಹಾಕಿ ನೆನೆಸಿಟ್ಟು ಆಮೇಲೆ ನೋಡ್ಕೊಳ್ಳೋದು. ನೀರು ಕಡಿಮೆ ಆದರೆ ನೀರು ಸುಮುಗಿಸ್ಕೊಳಕ್ಕೆ ಬರುತ್ತೆ. ಓಕೆ ಫ್ರೆಂಡ್ಸ್, ಇದೆಲ್ಲ ಉಪ್ಪು ಮತ್ತು ಅರಿಶಿನ ಇದು ಚೆನ್ನಾಗಿ ಮಿಕ್ಸ್ ಆಯಿತು ನೋಡಿ. ಈಗ ನಾವು ಇದನ್ನು ಈ ಒಗ್ಗರಣೆಗೆ ಹಾಕೋಣ. ಫ್ರೆಂಡ್ಸ್, ಈಗ ಇದು ಚೆನ್ನಾಗಿ ಬೆಂದಿದೆ. ನಾವು ರುಬ್ಬಿರೋ ಮಸಾಲೆ ಎಲ್ಲ ಚೆನ್ನಾಗಾಗಿದೆ. ಈಗ ನಾವು ಅವಲಕ್ಕಿ ಹಾಕೋಣ.
ಚೆನ್ನಾಗಿ ಹೊಂದ್ಕೊಳ್ಳೋ ಥರ ಇದನ್ನು ಮಿಕ್ಸ್ ಮಾಡ್ಕೊಳ್ಳೋಣ. ಬೇಕು ಅನಿಸಿದ್ರೆ ಸ್ವಲ್ಪ ನೀರು ಹಾಕ್ಕೊಳ್ಳಿ, ನೋಡೋಣ. ಮಿಕ್ಸ್ ಮಾಡಿ. ಇದರಲ್ಲಿ ನೀರಿತ್ತಲ್ವ, ಹೊಂದ್ಕೊಳ್ಳುತ್ತಿದೆಲ್ಲ. ಸೂಪರಾಗಿ ಅರೋಮ ಬರ್ತಾಯಿದೆ ಪುದೀನದ್ದು. ನೋಡಿದರೆ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಗ್ರೀನ್ ಗ್ರೀನಾಗಿ. ಬೀನ್ಸು, ಕ್ಯಾರೆಟು, ನಿಮಗೆ ಆಲೂಗಡ್ಡೆ ಬೇಕಾದರೆ ಆಲೂಗಡ್ಡೆ. ಎಸ್ ಫ್ರೆಂಡ್ಸ್, ಆಲ್ಮೋಸ್ಟ್ ಇದೊಂದು ಸ್ವಲ್ಪ ಬಿಸಿ ಆದರೆ ಆಗೋಯ್ತು. ನೋಡಿ, ಒನ್ ಮಿನಿಟ್ ಇದನ್ನು ಸಣ್ಣೂರಿಗೆ ಬೇಯಿಸೋಣ. ನೋಡಿ ಫ್ರೆಂಡ್ಸ್, ಇದು ಆಯಿತು. ಈಗ ನಾವು ಒಂದು ಎರಡು ಎರಡು ಒಂದು ಅರ್ಧ ಸ್ಪೂನಷ್ಟು ನಿಂಬೆಹಣ್ಣಿನ ರಸ ಹಾಕ್ತಾಯಿದ್ದೀನಿ. ಮತ್ತು ಕರ್ದಿಟ್ಟಿರೋಂಥ ಶೇಂಗಾ ಇದನ್ನು ಚೆನ್ನಾಗಿ ನೋಡಿ ಎಲ್ಲ ಕಡೆ ಹರಡ್ಕೊಳ್ಳೋಂಗೆ ಮಿಕ್ಸ್ ಮಾಡಿ. ಓಕೆ ಫ್ರೆಂಡ್ಸ್, ಇದನ್ನು ಒಂದು ಬೌಲಿಗೆ ಸರ್ವ್ ಮಾಡಲಿಕ್ಕೆ ತೆಗಿಯೋಣ. ಟೇಸ್ಟ್ ಅಂತೂ ಸೂಪರಾಗಿದೆ. ಇದು ಅರೋಮ್ಯಾಟಿಕ್ಕಾಗಿ ಪುದೀನ ಫ್ಲೇವರು ತಿಂದುಬಿಟ್ರೆ ಸಾಕು, ಬಾಯಿ ತುಂಬ ಪುದೀನ ಫ್ಲೇವರ್ ಹರಡ್ಕೊಳ್ಳುತ್ತೆ. ಉಪ್ಪು ಖಾರ ಖಾರವಾಗಿ ಖಾರ ಮುಂದಿದೆ, ಬೀನ್ಸು, ಕ್ಯಾರೆಟು, ದೊಣ್ಣೆಮೆಣ್ಸಿನ್ಕಾಯಿ ಎಲ್ಲ ಸಿಗುತ್ತೆ. ಓಕೆ ಫ್ರೆಂಡ್ಸ್, ವಾವ್, ಸೂಪರಾಗಿರೋಂಥ ಅವಲಕ್ಕಿ ಬಾತ್. ನಿಮ್ಮ ಮನೇಲಿ ಯಾವುದು ಅವೈಲಬಲ್ ಇರುತ್ತೋ ಆ ತರಕಾರಿ ಹಾಕಿ, ಮತ್ತು ಯಾವ ಅವಲಕ್ಕಿದಾದರೂ ಮಾಡ್ಕೊಳ್ಳಿ. ಮೀಡಿಯಮ್ ಅವಲಕ್ಕಿ ಮತ್ತು ಗಟ್ಟಿ ಅವಲಕ್ಕಿಲಿ. ನೋಡಿದ್ರಾ ಫ್ರೆಂಡ್ಸ್, ನೀವು ಮಾಡ್ಕೊಳ್ಳಿ, ಎಂಜಾಯ್ ಮಾಡಿ. ರುಚಿ ಅಂತೂ ಸೂಪರಾಗಿದೆ. ಓಕೆ ಫ್ರೆಂಡ್ಸ್, ನಾನಂತೂ ರೆಗ್ಯುಲರಾಗಿ ಮಾಡ್ತಾಯಿಲ್ಲ, ವಿಶಿಷ್ಟವಾದಂಥ ಅವಲಕ್ಕಿ ಬಾತ್ ತೋರಿಸಿದ್ದೀನಿ. ನೀವು ಮಾಡಿ ಎಂಜಾಯ್ ಮಾಡಿ. Thank you so much for watching my channel friends. Like ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. Thank you.